ಶಕ್ತಿ ಅಸ್ತ್ರ ನ್ಯೂಸ್ಗೆ ಸ್ವಾಗತ ನಾನು ಭುವನೇಶ್ವರಿ ನಗರದ ಪುರಭವನದಲ್ಲಿ ಜನಸಿರಿ ಫೌಂಡೇಶನ್ ವತಿಯಿಂದ ರಾಜ್ಯಾಧ್ಯಕ್ಷರಾದ ಶ್ರೀ ನಾಗಲೇಖರ್ ಅವರ ಸಾರಥ್ಯದಲ್ಲಿ ರಾಜ್ಯ ಮಟ್ಟದ ಶಿಕ್ಷಕರ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಭ್ರಮ ಕಾರ್ಯಕ್ರಮವು ಅದ್ಧೂರಿಯೊಂದಿಗೆ ಅರ್ಥಪೂರ್ಣವಾಗಿ ಜರುಗಿತು ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡುತ್ತಿರುವ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕ ಶಿಕ್ಷಕಿ ಪ್ರಶಸ್ತಿ ಪ್ರದಾನ ನೀಡಿ ಪುರಸ್ಕರಿಸಲಾಯಿತು ಪೂಜನೀಯ ಸ್ವಾಮೀಜಿಗಳು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಸೇರಿದಂತೆ ನಾಡಿನ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಶಿಕ್ಷಕರ ಒಂದು ಒಂದು ದೊಡ್ಡ ಕಾರ್ಯವನ್ನು ಇವತ್ತು ಸರ್ ನಿಜವಾಗ್ಲೂ ನಮ್ಮ ಶಿಕ್ಷಕರ ವೃಂದದ ಪರವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಇಲಾಖೆ ವತಿಯಿಂದ ನಾನು ಬಳಸ್ತಾ ಇದ್ದೇನೆ ಇಂಥ ಕೆಲಸಗಳು ನಮ್ಮ ಶಿಕ್ಷಕರಿಗೆ ಹೆಚ್ಚು ಹೆಚ್ಚು ಮಾಡಲಿ ಯಾಕೆಂದರೆ ನಮ್ಮ ಶಿಕ್ಷಕರಿಗೆ ಸಿಗ್ತಕ್ಕಂಥ ಗೌರವ ಇದು ಬಿಟ್ಟರೆ ಬೇರೊಂದು ಯಾವುದರಲ್ಲೂ ಇಲ್ಲ ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಆಯೋಜಿಸಿ ನಮ್ಮ ಶಿಕ್ಷಕರನ್ನು ಹೆಚ್ಚಿಗೆ ನಾವು ಬೆಂಬಲಿಸ್ತಾ ಹೋದರೆ ಉತ್ತಮವಾದಂಥ ಸಮಾಜವನ್ನು ಕಟ್ಟೋದಕ್ಕೆ ನಾವು ನೀವೆಲ್ಲರೂ ಸಹ ಬೂನಾದಿ ಆಕ್ರಂಗೆ ಆಗುತ್ತೆ ಏಕೆಂದರೆ ಈಗಿನ ಸಮಾಜದ ಒಳಿತಿಗಾಗಿ ಶಿಕ್ಷಕರ ಪಾತ್ರ ಅತ್ಯಮೂಲ್ಯವಾದಂಥದ್ದು ಆ ನಿಟ್ಟಿನಲ್ಲಿ ಇವತ್ತು ಜನಸೀವಿ ಪ್ರೌಂಡೇಶನ್ ಅವರು ಒಂದು ಉತ್ತಮ ಕಾರ್ಯವನ್ನು ಹಮ್ಮಿಕೊಂಡು ಸುಮಾರು ನೂರ ಮೂವತ್ತು ಶಿಕ್ಷಕರಿಗೆ ರಾಜ್ಯ ಮಟ್ಟದಲ್ಲಿ ಎಲ್ಲ ವಿವಿಧ ಮೂಲೆ ಮೂಲೆಗಳಲ್ಲೂ ಶಿಕ್ಷಕರನ್ನು ಗುರುತಿಸಿ ಅವರ ಒಂದು ದಕ್ಷತೆಗೆ ಅವರ ಪ್ರಾಮಾಣಿಕತೆಗೆ ಸಮಾಜ ಕಟ್ಟಿರುವುದರಿ ಅವರ ಇದೇ ಸಂದರ್ಭದಲ್ಲಿ ಹಲವು ಸಂಸ್ಥೆಗಳಿಂದ ವಿವಿಧ ಪ್ರಶಸ್ತಿಗಳನ್ನು ಪಡೆದಿರುವ ಡಾಕ್ಟರ್ ಹಿಮ್ಯಾನ್ಯುಯಲ್ ರವರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಜನಶ್ರೀ ಫೌಂಡೇಶನ್ ವತಿಯಿಂದ ಇವತ್ತು ರಾಜ್ಯ ಮಟ್ಟದ ಶಿಕ್ಷಕರ ಹಬ್ಬವನ್ನು ಆಚರಿಸತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ ಶ್ರೀತ ಅವರು ತುಂಬ ಅತ್ಯುತ್ತಮವಾಗಿ ಒಂದು ಪ್ರಾಸ್ತಾವಿಕ ನಡೆಯನ್ನು ಆಡಿದ್ದಾರೆ ಶಿಕ್ಷಕರ ಶಕ್ತಿ ಅಂದ್ರೆ ಏನು ಈ ಪ್ರಶಸ್ತಿ ಸಿಕ್ಕಿರೋದು ನನಗೆ ತುಂಬ ಸಂತೋಷ ಆಗ್ತಿದೆ ಹಿಂದೆ ಗುರು ಇರಬೇಕು ಹಿಂದೆ ಗುರಿ ಇರ ಹಿಂದೆ ಗುರು ಇರಬೇಕು ಮುಂದೆ ಗುರು ಇರಬೇಕು ಅಂತ ಹೇಳ್ತಾರೆ ಇವತ್ತು ಹಿಂದೆ ಇರುವಂಥ ಗುರುಗಳನ್ನ ಮುಂದೆ ತಂದು ಈ ರೀತಿಯಾಗಿ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ ಜನಸಿರಿ ತಂಡದವರಿಗೆ ನಾನು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಿದ್ದೇನೆ ಈ ಒಂದು ಪ್ರಶಸ್ತಿ ಬಂದ್ಬಿಟ್ಟು ಅನೇಕರು ನಾಮಿನೇಷನ್ಸ್ ಹಾಕಿರ್ತಾರೆ ಆದರೆ ಅದರಲ್ಲಿ ನೂರ ಮೂವತ್ತೊಂದು ಜನರಲ್ಲಿ ನನಗೂ ಸಹ ಈ ಪ್ರಶಸ್ತಿ ಬಂದಿರೋದು ಅದು ಅಂತ ಎಲ್ಲ ಎಂತಹ ಗಣ್ಯರ ಮಧ್ಯದಲ್ಲಿ ನಾನು ಕೊಟ್ಟಿರುವಂಥ ನನಗೆ ತುಂಬ ಸಂತೋಷ ಆಗ್ತಿದೆ ಕಳೆದ ವರ್ಷದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿ ವಿ ಮುನ್ರಾಜ್ ಸರ್ ಅವ್ರಿಗೆ ಪ್ರಶಸ್ತಿ ಬಂದಿತ್ತು ಅದೇ ರೀತಿಯಾಗಿ ಈ ದಿನ ನನ್ನ ಜೊತೆಯಲ್ಲಿ ನಿಂತಿರ್ತಕ್ಕಂಥ ಮಹಾನ್ ಮಹನೀಯರು ಯಾರು ಇದ್ದಾರೆ ಶಿವಪ್ರಸಾದ್ ಸಾರು ಶಿವಕುಮಾರ್ ಸರ್ ಅವರು ಮುನ್ರಾಜ್ ಸರ್ ಅವರು ಡಾಕ್ಟರ್ ನಂದೀಶ್ ಅವರು ಅವರು ಬಂದ್ಬಿಟ್ಟು ಈಗ ರಾಷ್ಟ್ರ ಪ್ರಶಸ್ತಿ ಶಿಕ್ಷಕರಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ದೊಡ್ಡ ದೊಡ್ಡ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಸಿಗಲಿ ಅಂತ ರಾಜ್ಯೋತ್ಸವ ಪ್ರಶಸ್ತಿ ಸಹ ಸಿಗಲಿ ಅಂತ ಆರೈಸ್ತೇನೆ ಈ ದಿನದಲ್ಲಿ ಈ ಪ್ರಶಸ್ತಿಯನ್ನು ನಾನು ನನ್ನ ವಿದ್ಯಾರ್ಥಿಗಳಿಗೆ ಅರ್ಪಿಸ್ತೇನೆ ಏಕೆಂದರೆ ವಿದ್ಯಾರ್ಥಿಗಳಿಂದಲೇ ನಾವು ಶಿಕ್ಷಕರಾಗಿರ್ಬೋದು ಇನ್ನು ಮಾಡುವಂಥ ಕೆಲಸ ಅನೇಕ ಇದೆ ಆ ಎಲ್ಲ ಕೆಲಸಗಳನ್ನು ಮಾಡಿ ಇನ್ನೂ ಸಹ ಸಮಾಜಕ್ಕೆ ನಮ್ಮಿಂದ ನೀಡಬಹುದಾದಂಥ ಕೊಡುಗೆ ಏನಿದೆ ಆ ಕೊಡುಗೆಯನ್ನು ನೀಲಿಕ್ಕೆ ಸದಾ ಸಿದ್ಧರಾಗಿರ್ತೇವೆ ಎಲ್ಲರ ಸಹಕಾರ ಸಹಕಾರದೊಂದಿಗೆ ಅಂತ ಹೇಳ್ತಾ ಈ ಒಂದು ಪ್ರಶಸ್ತಿಯನ್ನು ಆಯೋಜನೆ ಮಾಡಿದಂಥ ಜನಶ್ರೀ ತಂಡದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ ನಾಗಲೇಕಾ ಸರ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಈ ಸಮಾರಂಭ ನಾಗಲೇಕ ಸರ್ ಅವರು ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಅವರು ನಮ್ಮ ಆತ್ಮೀಯ ಸ್ನೇಹಿತರು ಹೌದು ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅತ್ಯುತ್ತಮ ಅತ್ಯುತ್ತಮ ರಾಜ್ಯ ಪ್ರಶಸ್ತಿಯನ್ನು ಸಹ ಕೊಟ್ಟಿರ್ತಾರೆ ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳು ಉತ್ತಮ ಶಿಕ್ಷಕರು ಇಲ್ಲಿ ಬಂದಿರತಕ್ಕಂಥದ್ದು ಸುಮಾರು ಎಂಟು ಸಾವಿರ ಅಪ್ಲಿಕೇಶನ್ನಲ್ಲಿ ನೂರ ಮೂವತ್ತು ಉತ್ತಮ ಶಿಕ್ಷಕರನ್ನು ಇವರು ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಮಕ್ಕಳ ರಕ್ಷಣಾ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಸುಮಾರು ಒಂದು ಐದು ಜನಕ್ಕೆ ಸರ್ ಇವರು ಉತ್ತಮ ಶಿಕ್ಷಕರು ಸುಮಾರು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಇವರು ಶಿಕ್ಷಣ ಸೇವೆಯಲ್ಲಿ ಒಳ್ಳೆಯ ಸೇವೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ ಇವರಿಗೆ ದಯವಿಟ್ಟು ನೀವು ಕೊಡಬೇಕಂತ ಅವ್ರು ಹೇಳಿದಾಗ ಸರ್ ಅದಕ್ಕೆ ಒಂದು ತಂಡ ಇದೆ ಆ ತಂಡ ರಚನೆ ಮಾಡುತ್ತೆ ಖಂಡಿತ ಅವರಿಗೆಲ್ಲ ಅಪ್ಲಿಕೇಶನ್ ಹಾಕಿ ಅಂತ ಹೇಳಿದರು ನಾನು ನಮ್ಮ ಆತ್ಮೀಯರಿಗೆ ಸುಮಾರು ಒಂದು ಐದು ಜನಕ್ಕೆ ಹೇಳಿದೆ ಐದು ಜನದಲ್ಲಿ ಮೂರು ಜನ ಆಯ್ಕೆ ಆಗಿರ್ತಕ್ಕಂಥದ್ದು ಖಂಡಿತ ಈ ಸಂದರ್ಭದಲ್ಲಿ ನನಗೆ ತುಂಬ ಖುಷಿ ತರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವರು ಪ್ರತಿ ವರ್ಷ ಸುಮಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ಈ ಟೌನ್ ಹಾಲಲ್ಲಿ ರಾಜ್ಯ ಮಟ್ಟದ ದೊಡ್ಡ ಸಮಾರಂಭ ಅಂದರೆ ಸರ್ಕಾರವೇ ಮಾಡದೇ ಇರತಕ್ಕಂಥ ಒಂದು ದೊಡ್ಡ ಸಮಾರಂಭವನ್ನು ಮಾಡಿ ಸುಮಾರು ಜನ ಉತ್ತಮ ಶಿಕ್ಷಕರನ್ನು ನುರಿತ ಶಿಕ್ಷಕರನ್ನು ಅನುಭವಿ ಶಿಕ್ಷಕರನ್ನು ಇವರು ಆಯ್ಕೆ ಮಾಡ್ತಕ್ಕಂಥದ್ದು ಖಂಡಿತ ನನಗೆ ತುಂಬ ಸಂತೋಷ ತರ್ತಕ್ಕಂಥದ್ದು ಅಷ್ಟೇ ಅಲ್ಲ ಶಿಕ್ಷಕರ ಒಂದು ಕೆಲಸ ತುಂಬ ಮೌಲ್ಯಯುತವಾಗ್ತಕ್ಕಂಥದ್ದು ಯಾಕಂದರೆ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದನ್ನು ಮುಖತೆ ಅಂತ ಹೇಳ್ತಕ್ಕಂಥದ್ದಾದ್ದರಿಂದ ನಾವು ಶಿಕ್ಷಕರು ದೇಶಕ್ಕೆ ಉತ್ತಮ ಸೇವೆಯನ್ನು ಮಾಡಬೇಕು ಉತ್ತಮ ವಿದ್ಯಾರ್ಥಿಗಳನ್ನು ನಾವು ಸೃಷ್ಟಿ ಮಾಡಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳನ್ನು ಹಾಗೆ ಮಾಡ್ತಕ್ಕಂಥದ್ದು ಮಾಡತಕ್ಕಂಥದರ ಮುಖ್ಯ ಹಿಂದೆ ಇರ್ತಕ್ಕಂಥವರ ಶಿಕ್ಷಕರು ಹಾಗಾಗಿ ಈ ಶಿಕ್ಷಕರ ಸಮಾರಂಭ ತುಂಬ ಅದ್ದೂರಿಯಾಗಿ ನಡೆದಿದೆ ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಉತ್ತಮ ಈ ಬಹುಮಾನ ಪಡೆದಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ವಿಶೇಷವಾಗಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಂದೀಶ್ ಸರ್ ಅವರು ಇವರಿಗೆ ಸುಮಾರು ಒಂದು ನೂರು ಪ್ರಶಸ್ತಿಗಳು ಇವರಿಗೆ ಬಂದಿರತಕ್ಕಂಥದ್ದು ನನಗೆ ತುಂಬ ಖುಷಿ ತರ್ತಕ್ಕಂಥದ್ದು ಮತ್ತು ನಮ್ಮ ಕರ್ನಾಟಕ ಮಕ್ಕಳ ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದ ಇಮ್ಯಾನ್ಯುಲ್ ಸರ್ ಅವರು ಸಹ ಇತ್ತೀಚೆಗೆ ಅವರಿಗೆ ದೆಹಲಿಯಲ್ಲಿ ಆಚಾರ್ಯ ದೇವೋಭವ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಮಗೆ ತುಂಬ ಸಂತೋಷ ತಂದಿರತಕ್ಕಂಥದ್ದು ಈ ಸಂದರ್ಭದಲ್ಲಿ ಅದನ್ನು ನಾನು ಹೇಳ್ತಾ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳನ್ನು ಗಳಿಸಲಿಕ್ಕೆ ನಾವು ಹೆಚ್ಚು ಪ್ರೋತ್ಸಾಹದಾಯಕವಾಗಿ ಕೆಲಸವನ್ನು ಮಾಡ್ತೀವಿ ಸಮಾಜ ಕಟ್ತಕ್ಕಂಥದ್ದು ಸಾಧನೆ ಮಾಡ್ತಕ್ಕಂಥದ್ದು ಮಕ್ಕಳಿಗೆ ಕವಿತೆಗಳ ಮುಖಾಂತರ ಜನಪದ ಗೀತೆಗಳ ಮುಖಾಂತರ ಅಥವಾ ಬೇರೆ ಬೇರೆ ಗ್ರಂಥಗಳ ಮುಖಾಂತರ ಒಂದು ನಾಡು ನುಡಿ ಸೇವೆಯನ್ನು ಮಾಡಿ ನಾವು ಖಂಡಿತ ಈ ನಮ್ಮ ನಾಡಿಗೆ ಒಳ್ಳೆಯ ಕೊಡುಗೆಯನ್ನು ಕೊಡೋಣ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಇನ್ನೂ ಹೆಚ್ಚಿನ ಜವಾಬ್ದಾರಿ ಇರುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಈ ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ನಮಸ್ಕಾರ ನನ್ನ ಹೆಸರು ಪ್ರೊಫೆಸರ್ ಶಿವಕುಮಾರ್ ಎ ಆರ್ ಅಂತ ಬಸವನಗುಡಿಯ ಪ್ರತಿಷ್ಠಿತ ಬಿ ಎಮ್ ಎಸ್ ಮಹಿಳಾ ವಿದ್ಯಾಲಯದಲ್ಲಿ ಮೂವತ್ತೈದು ವರ್ಷಗಳ ಕಾಲ ವಾಣಿಜ್ಯಶಾಸ್ತ್ರ ಅಧ್ಯಾಪಕನಾಗಿ ಬೋಧನೆಯನ್ನು ಮಾಡಿ ವೃತ್ತಿಯಿಂದ ಆಗಿದ್ದೇನೆ ನಿವೃತ್ತಿ ಬೆಳೆಸಿಕೊಂಡಿದ್ದೇನೆ ಪ್ರವೃತ್ತಿ ವಾಣಿಜ್ಯ ನನ್ನ ವೃತ್ತಿ ಕನ್ನಡ ಸಾಹಿತ್ಯ ನನ್ನ ಪ್ರವೃತ್ತಿ ಅದರಿಂದ ನನಗೆ ಮಾಡ್ತಾ ಇದ್ದೇನೆ ಒಳ್ಳೆಯದನ್ನು ಸ್ವೀಕೃತಿ ಇವತ್ತು ಬೆಂಗಳೂರಿನ ಈ ಒಂದು ಪುರಭವನದಲ್ಲಿ ಜನಸಿರಿ ಸಂಸ್ಥೆ ನಾಗಲೇಖ ಅವರ ಒಂದು ಮುಖ್ಯ ದ ಏನು ನಾಯಕತ್ವದಲ್ಲಿ ಅವರ ಎಲ್ಲ ತಂಡದವರು ಇವತ್ತು ಶಿಕ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡೋದರ ಬದಲು ಶಿಕ್ಷಕರ ಹಬ್ಬ ಅಂತ ಆಚರಣೆ ಮಾಡಿದ್ದಾರೆ ಸುಮಾರು ಆರುನೂರು ಜನ ಇದಕ್ಕೆ ಅಪ್ಲೈ ಮಾಡಿದರು ನೂರ ಮೂವತ್ತೊಂದು ಜನ ಆಗಿದ್ದಾರೆ ಅದರಲ್ಲಿ ಆಯ್ಕೆ ಆಗಿರೋದ್ರಲ್ಲಿ ನಾನೂ ಕೂಡ ಒಬ್ಬ ನನಗೂ ಕೂಡ ಒಂದು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಸಿಕ್ಕಿದೆ ಒಬ್ಬ ಶಿಕ್ಷಕರಾಗಿ ಬೇಕಾದಷ್ಟು ವಿಚಾರಗಳನ್ನು ನಾವು ಮಾತನಾಡಬಹುದು ಸಂಕ್ಷಿಪ್ತವಾಗಿ ಎರಡು ಮಾತು ಸಂಸ್ಕೃತದಲ್ಲಿ ಒಂದು ಮಾತಿದೆ ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಎಲ್ಲಿ ಹೆಣ್ಣು ಮಕ್ಕಳನ್ನು ಪೂಜಿಸ್ತಾರೆ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ ಅಂತ ಆದರೆ ಅದಕ್ಕೆ ಪೂರಕವಾಗಿ ಯತ್ರ ಶಿಕ್ಷಕ ಬಂಧುಶ್ಚ ತತ್ರ ಅಂತ ಎಲ್ಲಮ್ಮ ದೇವಿಯ ಆಶೀರ್ವಾದವನ್ನ ಪಡೆದುಕೊಂಡಿರೋ ನಾಗಲೇಖ ಸರ್ ಅವರು ಇನ್ನಷ್ಟು ಮಗನಷ್ಟು ಉತ್ತರಕ್ಕೆ ಹೋಗ್ಲಿ ತಾಯಿ ಚಾಮುಂಡೇಶ್ವರಿ ಯಲ್ಲಮ್ಮ ಅವರವರಿಗೆ ಆಶೀರ್ ಆಯುಷ್ಯ ಆರೋಗ್ಯ ಸಂತೋಷ ಸಮೃದ್ಧಿ ನೆಮ್ಮದಿ ಇವೆಲ್ಲವನ್ನ ನೀಡಲಿ ಅಂತ ಕೇಳ್ಕೊಳ್ತೇವೆ ತನ್ ಮೂಲಕ ನಮ್ಮ ಸಮಾಜದ ಪ್ರಗತಿ ಜ್ಯೋತಿಕವಾಗಿ ಸಾಕ್ತಾ ಇರಲಿ ತಮ್ಮೆಲ್ಲರ ಚಪ್ಪಾಳೆ ಎಲ್ಲರೂ ನಮ್ಮ ಜೀವನದ ಚಪ್ಪಾಳಿಗೆ ಶ್ರೀ ನಾಗರಿಕ ಸರ್ ಅವರನ್ನು ಅಭಿನಂದಿಸೋಣ ಬಂಧುಗಳೇ